ಮೊನ್ನೆ ನಗರಸಭೆಗೆ, puttur ನಗರಸಭೆಗೆ ನಡೆದಿರತಕ್ಕಂಥ ಚುನಾವಣೆಯ ಫಲಿತಾಂಶ ಇವತ್ತು ಬಂದಿದೆ. ಎರಡೂ ವಾರ್ಡ್ಗಳಲ್ಲಿ ಕೂಡ ಪುತ್ತಿಲ ಪರಿವಾರ ಸ್ಪರ್ಧೆಯನ್ನು ಮಾಡಿತ್ತು. ಮತದಾರ ಕೊಟ್ಟಿರ್ತಕ್ಕಂತಹ ತೀರ್ಪಿಗೆ ನಾವು ತಲೆಯನ್ನು ಬಾಗ್ತೇವೆ ಮತ್ತು ಗೌರವಿಸ್ತೇವೆ. ಒಂದು ಕಡೆಯಲ್ಲಿ ಎರಡನೇ ಸ್ಥಾನಕ್ಕೆ ನಮ್ಮ ಅಭ್ಯರ್ಥಿ ಮತವನ್ನು ಗಳಿಸಿ ಎರಡನೇ ಸ್ಥಾನವನ್ನು ಪಡೆದಿದ್ದಾರೆ. ಇನ್ನೊಂದು ವಾರ್ಡಿನಲ್ಲಿ ಸ್ಪರ್ಧೆಯನ್ನು ಕೊಟ್ಟಿದ್ದಾರೆ. ನಮ್ಮಲ್ಲಿ ಯಾರೂ ಕೂಡ ರಾಷ್ಟ್ರೀಯ ನಾಯಕರು ಅಥವಾ ರಾಜ್ಯ ನಾಯಕರು ಬಂದು ಆ ಚುನಾವಣೆಯ ಸಂದರ್ಭದಲ್ಲಿ ಮತವನ್ನು ಯಾಚಿಸಲಿಲ್ಲ. ನಮ್ಮಲ್ಲಿ ಕಾರ್ಯಕರ್ತರೇ ನಾಯಕರು ಇರುವಂಥದ್ದು. ಶ್ರೀನಿವಾಸ ಕಲ್ಯಾಣೋತ್ಸವದ ಜರೂರಿನಲ್ಲಿ ಎಲ್ಲರೂ ಕೂಡ ಆ ಶ್ರೀನಿವಾಸ ಕಲ್ಯಾಣೋತ್ಸವದ ಯಶಸ್ಸಿನ ಹಿಂದೆ ಕೆಲಸ ಮಾಡಿದರ ಪರಿಣಾಮವಾಗಿ ಚುನಾವಣೆಯಲ್ಲಿ ಮನೆಯನ್ನು ಸಂಪರ್ಕ ಮಾಡಲಿಕ್ಕೆ ಒಂದಷ್ಟು ಕಷ್ಟ ಸಾಧ್ಯ ಆಯಿತು. ಆದರೆ ಎರಡು ರಾಷ್ಟ್ರೀಯ ಪಕ್ಷಗಳ ನಡುವೆ ನಮ್ಮ ಅದು ಸ್ಪರ್ಧೆ ಇದ್ದಿರುವಂಥದ್ದು. ಈ ಹಿನ್ನೆಲೆಯಲ್ಲಿ ಮತದಾರ ಎರಡೂ ಕ್ಷೇತ್ರದಲ್ಲಿ ಕೂಡ ನಮಗೆ ಒಂದಷ್ಟು ಶಕ್ತಿಯನ್ನು ತುಂಬತಕ್ಕಂಥ ಮತ್ತು ನಮ್ಮ ಅಭ್ಯರ್ಥಿಗಳಿಗೆ ಮತವನ್ನು ಹಾಕುವುದರ ಜೊತೆಗೆ ಹಿಂದುತ್ವವನ್ನು ಪ್ರತಿಪಾದನೆ ಮಾಡಬೇಕು ಅನ್ನತಕ್ಕಂಥ ಯೋಚನೆ ಅಡಿಯಲ್ಲಿ ಆಶೀರ್ವಾದವನ್ನು ಮಾಡಿದ್ದಾರೆ. ಮುಂದಿನ ದಿವಸದಲ್ಲಿ ಕೂಡ ಈ ಎರಡೂ ವಾರ್ಡ್ಗಳಲ್ಲಿ ನಮ್ಮ ಅಭ್ಯರ್ಥಿಗಳು ಯಾರು ಚುನಾವಣೆಗೆ ಸ್ಪರ್ಧೆ ಮಾಡಿದಾರ ಅವರು ಅತ್ಯಂತ ಸಕ್ರಿಯರಾಗಿ ಆ ಕ್ಷೇತ್ರದ ವಾರ್ಡಿನ ಅಭಿವೃದ್ಧಿ ಮತ್ತು ಸಾಮಾಜಿಕ ವ್ಯವಸ್ಥೆಯ ಜೊತೆಗೆ ನಿರಂತರವಾಗಿ ಇರ್ತಾರೆ ಅನ್ನತಕ್ಕಂಥ ವಿಶ್ವಾಸದ ಮಾತುಗಳನ್ನು ಈ ಸಂದರ್ಭದಲ್ಲಿ ನಾನು ಉಲ್ಲೇಖ ಮಾಡ್ತಾ, ಆ ಚುನಾವಣೆಯಲ್ಲಿ ನಮಗೆ ಆಶೀರ್ವಾದ ಮಾಡಿ ಸಹಕರಿಸಿದಂಥ ಆ ಎರಡೂ ವಾರ್ಡಿನ ಜನತೆಗೂ ಕೂಡ ಪುತ್ತಿಲ ಪರಿವಾರದ ಪರವಾಗಿ ಹೃದಯ ತುಂಬಿದ ಕೃತಜ್ಞತೆಯನ್ನು ಮತ್ತು ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀನಿ.
ನಿರೀಕ್ಷೆ ಹೇಗಿತ್ತು
ಎರಡು ವಾರ್ಡ್ಗಳಲ್ಲಿ ಜಯಗಳಿಸಬಹುದು ಅನ್ನತಕ್ಕಂತಹ ವಿಶ್ವಾಸ ನಮ್ಮ ಜೊತೆಗಿತ್ತು. ಕಾರ್ಯಕರ್ತರು ಅಹೋರಾತ್ರಿ ಕೆಲಸವನ್ನು ಮಾಡಿದರು. ಆದರೆ ಒಂದಷ್ಟು ಆ ಚುನಾವಣೆಯ ಸಂದರ್ಭದಲ್ಲಿ ನಡೆದಿರ್ತಕ್ಕಂಥ ಆಮಿಷಗಳು, ಹಣದ ವ್ಯವಸ್ಥೆಗಳು, ಇದು ಒಂದಷ್ಟು ನಮ್ಮ ನಿರೀಕ್ಷಿತವಾಗಿರ್ತಕ್ಕಂಥ ಮತವನ್ನು ಗಳಿಸುವಲ್ಲಿ ವಿಫಲವಾದವು.
ಆಮಿಷ ಯಾರು
ಖಂಡಿತ ಎರಡೂ ಪಕ್ಷದವರು ಕೂಡ ಆ ಚುನಾವಣೆಯ ಸಂದರ್ಭದಲ್ಲಿ ಯಾವ ಎಲ್ಲ ತಂತ್ರಗಾರಿಕೆಯನ್ನು ಮಾಡಿದ್ದಾರೆ ಅವೆಲ್ಲವನ್ನು ಮಾಡಿದ್ದಾರೆ. ಅದು ಚುನಾವಣೆಯ ಸಂದರ್ಭದಲ್ಲಿ ಇರುವಂಥದ್ದು. ಬಹುಶಃ ಈ ರಾಷ್ಟ್ರೀಯ ಪಕ್ಷಗಳ ಎರಡೂ ಪಕ್ಷಗಳ ನಡುವಲ್ಲಿ ಈ ರೀತಿಯ ಚುನಾವಣೆ ನಡೆದಿರುವಂಥದ್ದು ನಮಗೆ ಆರಂಭ ಈ ವಾರ್ಡ್ಗಳಲ್ಲಿ ನಡೆಯುವಂಥದ್ದು ಪ್ರಥಮ. ನಾವು ಝೀರೋದಿಂದ ಬೆಳೆದು ಬಂದವರು. ಆದರೆ ರಾಷ್ಟ್ರೀಯ ಪಕ್ಷಗಳು ಎರಡೂ ಕೂಡ ಎರಡೂ ಸಂದರ್ಭದಲ್ಲಿ ಕೂಡ ಒಂದು ವಾರ್ಡಲ್ಲಿ ಒಂದು ಪಕ್ಷ, ಇನ್ನೊಂದು ವಾರ್ಡಲ್ಲಿ ಇನ್ನೊಂದು ಪಕ್ಷ ಗೆದ್ದಿರುವಂಥದ್ದು. ಆ ಹಿನ್ನೆಲೆ ನಮಗೆ ಸಂತೋಷ ಇದೆ. ಅಷ್ಟು ದೊಡ್ಡದಾಗಿರ್ತಕ್ಕಂಥ ಅಂತರವನ್ನು ಕಾಪಾಡುವಲ್ಲಿ ಮತದಾರ ನಮಗೂ ಕೂಡ ಆಶೀರ್ವಾದವನ್ನು ಮಾಡ್ತಾರೆ. ಮುಂದಿನ ದಿವಸದಲ್ಲಿ ಇದೆಲ್ಲವೂ ಇನ್ನಷ್ಟು ಯಶಸ್ವಿಯಾಗಿ ಕೆಲಸ ಮಾಡೋದಕ್ಕೆ ಪ್ರೇರೇಪಣೆ ಕೊಡ್ತದೆ ಅಂತಕ್ಕಂಥ ವಿಶ್ವಾಸ ನಮ್ಮ ಜೊತೆಗಿದೆ.
ಬಿಜೆಪಿ ನಾಯಕರೊಬ್ಬರು ಹೇಳಿಕೆ ಕೊಟ್ಟಿದ್ದಾರೆ, ಬಿಜೆಪಿ ಅನ್ನೋದು ಯಾರದೇ ಪಿತ್ರಾರ್ಜಿತ ಆಸ್ತಿ ಅಲ್ಲ, ಮತ್ತು ಪಕ್ಷ ವಿರೋಧಿ ಮಾಡುವವರನ್ನು ಒದ್ದೋಡಿಸಬೇಕು ಅನ್ನುವಂಥ ಮಾತನ್ನು ಹೇಳಿದ್ದಾರೆ.
ಖಂಡಿತ ಖಂಡಿತ ಭಾರತೀಯ ಜನತಾ ಪಕ್ಷ ಯಾರ ಪಿತ್ರಾರ್ಜಿತ ಸೊತ್ತು ಅಲ್ಲ ಅನ್ನೋದನ್ನು ಅದರ ಕಾರ್ಯಕರ್ತರು, ನಾಯಕರು ಉಲ್ಲೇಖವನ್ನು ಮಾಡಿದ್ದಾರೆ. ಆದರೆ ಕೊನೆಯ ಹೇಳಿಕೆ ಅದು ಕಾರ್ಯಕರ್ತರಿಗೆ ಸಾಕಷ್ಟು ನೋವನ್ನು ತಂದಿರಬಹುದು ಅಂತ ನಾನು ಭಾವಿಸಿದ್ದೇನೆ. ಅದು ಯಾವ ಯೋಚನೆಯ ನಡುವೆ ಆ ರೀತಿಯ ಹೇಳಿಕೆಯನ್ನು ಕೊಟ್ಟಿದ್ದಾರೆ ಮತ್ತು ಆ ಹೇಳಿಕೆಗೆ ಮುಂದಿನ ದಿವಸದಲ್ಲಿ ದೇವದುರ್ಲಭ ಕಾರ್ಯಕರ್ತ ಅನ್ನುವವನು ಯಾವ ರೀತಿಯಲ್ಲಿ ಪ್ರತಿಕ್ರಿಯೆ ಕೊಡ್ತಾನೆ ಅನ್ನುವಂಥದ್ದು ಮುಂದಿನ ದಿವಸದಲ್ಲಿ ಗೊತ್ತಾಗ್ತದೆ. ಹಿರಿಯರ ಬಗ್ಗೆ ನಾವೇನೂ ಈ ಸಂದರ್ಭದಲ್ಲಿ ಪ್ರತಿಕ್ರಿಯೆ ಕೊಡೋದಕ್ಕೆ ಇಷ್ಟಪಡೋದಿಲ್ಲ.
ನಿಮ್ಮ ಮುಂದಿನ ನಡೆಯನ್ನು
ಕಾರ್ಯಕರ್ತರು, ನಮ್ಮ ನಾಯಕರು, ನಮ್ಮ ಜೊತೆಗೆ ಇರುವವರು ಎಲ್ಲರನ್ನು ಕೂಡ ಸೇರಿಸಿಕೊಂಡು ಮುಂದಿನ ದಿವಸದಲ್ಲಿ ಸಾಮಾಜಿಕ ಕೆಲಸ ಕಾರ್ಯಗಳು, ಹಿಂದುತ್ವವನ್ನು ಪ್ರತಿಪಾದನೆ ಮಾಡತಕ್ಕಂಥ ವ್ಯವಸ್ಥೆಗಳು, ಯಾವ ಸರ್ಕಾರದ ಹಿಂದೂ ವಿರೋಧಿ ಧೋರಣೆಗಳ ವಿರುದ್ಧ ಮುಂದಿನ ದಿವಸಗಳಲ್ಲಿ ದಿಟ್ಟದಾಗಿರ್ತಕ್ಕಂಥ ಹೆಜ್ಜೆಯನ್ನು ಇಟ್ಟು ಹಿಂದೂ ವಿರೋಧಿ ಧೋರಣೆಯನ್ನು ನಾವು ಖಂಡಿಸ್ತೇವೆ ಮತ್ತು ಹಿಂದುತ್ವವನ್ನು ಪ್ರಬಲವಾಗಿ ನಾವು ಪ್ರತಿಪಾದನೆ ಮಾಡ್ತೇವೆ.
ಮತ್ತೆ ಬಿಜೆಪಿಯೊಂದಿಗೆ ಒಂದುಗೂಡುವಂಥ ಪ್ರಯತ್ನ ಏನಾದರೂ ಆಗ್ತದಾ?
ನೋಡಬೇಕು ಮುಂದಿನ ದಿವಸದಲ್ಲಿ ಯಾವ ರೀತಿಯ ಬೆಳವಣಿಗೆಗಳು ನಡೀತದೆ ಮತ್ತು ಕಾರ್ಯಕರ್ತರ ಆಶಯಗಳು ಏನಿದೆ ಮತ್ತು ನಮ್ಮ ಜೊತೆಗೆ ಇರ್ತಕ್ಕಂಥ ಸಂಘದ ಹಿರಿಯರು, ಪಕ್ಷದ ಹಿರಿಯರು ಅವರ ಯೋಚನೆಗಳು ಯಾವ ರೀತಿ ಇರ್ತದೆ ಅನ್ನುವ ನಿಟ್ಟಿನಲ್ಲಿ ಆ ಕೆಲಸ ಕಾರ್ಯಗಳು ಮುಂದಿನ ದಿವಸದಲ್ಲಿ ನಡೀಬಹುದು.
ಈಗ ನಿಮ್ಮಿಂದಾಗಿ ಪುತ್ತಿಲ ಪರಿವಾರ ಮತ್ತು ಬಿಜೆಪಿ ಪ್ರತ್ಯೇಕವಾಗಿ ಸ್ಪರ್ಧೆ ಮಾಡೋದರಿಂದ ಕಾಂಗ್ರೆಸ್ಸಿಗೆ ನೇರವಾಗಿ ಲಾಭ ಆಗುವುದಿಲ್ವಾ?
ಖಂಡಿತ ಇಲ್ಲ. ನಾವು ಪ್ರಬಲವಾಗಿ ಹಿಂದುತ್ವವನ್ನು ಪ್ರತಿಪಾದನೆ ಮಾಡಬೇಕು ಅನ್ನತಕ್ಕಂಥ ಯೋಚನೆ ಅಡಿಯಲ್ಲಿ ವಿಧಾನಸಭಾ ಚುನಾವಣೆಯಲ್ಲಿಯೂ ಕೂಡ ಆ ಕಾರ್ಯಕರ್ತರ ಭಾವನೆಗಳಿಗೆ ಅನುಗುಣವಾಗಿರ್ತಕ್ಕಂಥ ಜನಪ್ರತಿನಿಧಿಗಳು ಇರಬೇಕು ಅನ್ನುವಂಥ ಯೋಚನೆ ಅಡಿಯಲ್ಲಿ ಸ್ಪರ್ಧೆ ಮಾಡಿರುವವರು. ಈಗ ನಗರ ಪಾಲಿಕೆಯ ಚುನಾವಣೆಯಲ್ಲಿ ಕೂಡ ನಾವು ಅದನ್ನೇ ಮಾಡಿರುವಂಥದ್ದು. ಆ ಹಿನ್ನೆಲೆಯಲ್ಲಿ ಯಾರಿಗೂ ಅದು ಸಮಸ್ಯೆಯನ್ನು ಉಂಟು ಮಾಡುತ್ತೆ ಮತ್ತು ತೊಂದರೆ ಆಗುತ್ತೆ ಅನ್ನೋದನ್ನು ನಾವು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡೋದಿಲ್ಲ.
ಶ್ರೀನಿವಾಸ ಕಲ್ಯಾಣದಿಂದಾಗಿ ನಿಮಗೆ ಚುನಾವಣೆಗೆ ಸಮಯ ಕೊಡೋದಕ್ಕೆ ಸ್ವಲ್ಪ ಕಷ್ಟ ಆಗಿದೆ.
ನಮಗೆ ಸ್ವಲ್ಪ ಶ್ರೀನಿವಾಸ ಕಲ್ಯಾಣೋತ್ಸವದ ಯಶಸ್ಸಿನ ಹಿಂದೆ ಸಾಕಷ್ಟು ಪರಿಶ್ರಮ ನಮ್ಮದಿದೆ ಅನ್ನುವಂಥದ್ದು ನಿಮಗೆಲ್ಲರಿಗೂ ಗೊತ್ತಿದೆ. ಈ ಹಿನ್ನೆಲೆಯಲ್ಲಿ ಅದು ದೊಡ್ಡದಾಗಿರ್ತಕ್ಕಂಥ ಕಾರ್ಯಕ್ರಮ, ಅದು ಹಿಂದೆಯೇ ನಿಗದಿಯಾಗಿರುವಂಥದ್ದು, ಚುನಾವಣೆ ಬರುವುದಕ್ಕಿಂತ ಮೊದಲೇ ನಿಗದಿಯಾಗಿರ್ತಕ್ಕಂಥ ಕಾರ್ಯಕ್ರಮ. ಆ ಕಾರ್ಯಕ್ರಮದ ಯಶಸ್ಸು ಅದು ಧಾರ್ಮಿಕ ಕಾರ್ಯಕ್ರಮ ಆಗಲೇಬೇಕು, ಅದರಲ್ಲಿ ಎರಡು ಮಾತಿಲ್ಲ. ಆ ಹಿನ್ನೆಲೆಯಲ್ಲಿ ನಮ್ಮ ನಾಯಕರು ಅನ್ನುವರು ಕೂಡ ಆ ಕಾರ್ಯಕ್ರಮದಲ್ಲಿ ಸಕ್ರಿಯರಾಗಿದ್ದ ಕಾರಣ ನಮ್ಮ ನಾಯಕರಿಗೆ ಆ ಸಂದರ್ಭದಲ್ಲಿ ಚುನಾವಣೆಯಲ್ಲಿ ವಾರ್ಡಿಗೆ ಹೋಗಿ ಕೆಲಸ ಮಾಡಲಿದ್ದಕ್ಕೆ ಒಂದಷ್ಟು ಕಷ್ಟ ಸಾಧ್ಯ ಆಯಿತು. ನಮ್ಮ ಕಾರ್ಯಕರ್ತರೇ ನಾಯಕರಾಗಿ ಸಾಕಷ್ಟು ಕೆಲಸವನ್ನು ಮಾಡಿದ್ದಾರೆ. ಒಂದು ದೊಡ್ಡದಾಗಿರತಕ್ಕಂಥ ಪ್ರತಿಕ್ರಿಯೆ ಮತದಾರರಿಂದ ಸಿಕ್ಕಿದೆ ಮತ್ತು ರಕ್ತೇಶ್ವರಿ ವಾರ್ಡಿನಲ್ಲಿ ನಾವು ಎರಡನೇ ಸ್ಥಾನವನ್ನು ಪಡೆದಿದ್ದೇವೆ. ಅದರಲ್ಲಿ ಏನೋ ನಮ್ಮನ್ನು ಭಾರಿ ಜನರು ದೂರ ಮಾಡಿದ್ದಾರೆ ಅನ್ನುವಂಥದ್ದು ಇಲ್ಲಿ ಅಲ್ಲ.
ಈಗ ಬಿಜೆಪಿಯವರೊಂದಿಗೆ ಮಾತುಕತೆ ಏನಾದರೂ ಆಗಿದವಾ?
ಚುನಾವಣೆ ಈಗ ಮುಗ್ದಿರುವಂಥದ್ದು, ಇನ್ನು ನೋಡಬೇಕು ಏನಾಗಿದೆ, ಇಷ್ಟವರೆಗೆ ಏನಾಗಿಲ್ಲ.
ಅಲ್ಲ, ಚುನಾವಣೆಯ ಸಂದರ್ಭ, ನಗರಸಭೆಯ ಚುನಾವಣೆಯ ಆ ಸಂದರ್ಭದಲ್ಲಿ ಏನಾದ್ರು ಮಾತುಕತೆ ಆಯ್ತಾ?
ಇಲ್ಲ, ಅದು ಗೊಂದಲದ ಹೇಳಿಕೆಗಳು ಆ ಚುನಾವಣೆಯ ಸಂದರ್ಭದಲ್ಲಿ ದಿಕ್ಕು ತಪ್ಪಿಸುವಂಥ ವ್ಯವಸ್ಥೆಗೋಸ್ಕರ ಒಂದಷ್ಟು ಹೇಳಿಕೆಗಳು ಕೊಟ್ಟಿರುವಂಥದ್ದು ಸಹಜ ಪ್ರಕ್ರಿಯೆಗಳು. ಈ ಹಿನ್ನೆಲೆಯಲ್ಲಿ ನಮ್ಮ ನಾಯಕರು ಅಂದುಕೊಂಡವರು ಮಾತಾಡಲಿಕ್ಕೂ ಸಾಕು, ಆದರೆ ನಮಗೆ ನಾವೆಲ್ಲರೂ ಇಲ್ಲಿ ಸ್ಥಳೀಯವಾಗಿದ್ದವರು ಯಾರ ಜೊತೆಯೂ ಮಾತುಕತೆಯನ್ನು ಮಾಡಲಿಲ್ಲ. ನಮ್ಮ ಹಿರಿಯರು ಅದು ಸರಿಯಾಗಬೇಕು ಅನ್ನುವಂಥ ಯೋಚನೆ ಅಡಿಯಲ್ಲಿ ಕೆಲಸ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಅವರ ಜೊತೆ ಮಾತುಕತೆ ಆಗಿರಲಿಕ್ಕೂ ಸಾಕು.
ಮುಂದಿನ ಲೋಕಸಭಾ ಚುನಾವಣೆ ಬರ್ತಾ ಇದೆ, ಪುತ್ತಿಲ ಪರಿವಾರದ ನಿಲುವೇನು?
ಚುನಾವಣೆಯ ಸಂದರ್ಭ ಮತ್ತು ಸನ್ನಿವೇಶಗಳು ಇವು ಎರಡನ್ನು ಗಮನದಲ್ಲಿಟ್ಟುಕೊಂಡು ನಮಗೆ ಕೇಂದ್ರದಲ್ಲಿ ನರೇಂದ್ರ ಮೋದಿ ಸರ್ಕಾರವೇ ಇರಬೇಕು ಅನ್ನುವಂಥದ್ದು ನಮ್ಮದು ಕೂಡ ಆಶಯ ಇದೆ. ನಾವು ವಿಧಾನಸಭಾ ಚುನಾವಣೆಯಲ್ಲಿಯೂ ಕೂಡ ಇದನ್ನೇ ಉಲ್ಲೇಖ ಮಾಡಿರುವಂಥದ್ದು. ಯೋಗಿ ಮತ್ತು ಮೋದಿ ಮಾದರಿಯ ಆಡಳಿತವೇ ಈ ರಾಷ್ಟ್ರ, ಈ ರಾಜ್ಯದಲ್ಲಿ ಇರಬೇಕು ಅಂತಕ್ಕಂಥ ಯೋಚನೆ ಅಡಿಯಲ್ಲಿ ಕೆಲಸ ಮಾಡಿದವರು. ಪರಿಸ್ಥಿತಿಗೆ ಅನುಗುಣವಾಗಿ ಯಾವ ರೀತಿ ನಡೆ ಇರ್ತದೆ ಅನ್ನುವಂಥದ್ದು ಆ ಸಂದರ್ಭದಲ್ಲಿ ನಾವು ಹೇಳ್ತೇವೆ.
ಮೋದಿ ವಿರುದ್ಧವಾಗಿ ತಾವು ಹೋಗುದಿಲ್ಲ.
ಖಂಡಿತ ಮೋದಿಯ ವಿರುದ್ಧವಾಗಿ ಹೋಗುವಂಥದ್ದು ಸರಿಯಲ್ಲ ಅನ್ನುವಂಥದ್ದು ಎಲ್ಲರದ್ದು ಕೂಡ ಆಶಯ ಇದೆ. ಆ ಹಿನ್ನೆಲೆಯಲ್ಲಿ ಆ ಸಂದರ್ಭಗಳಲ್ಲಿ ಏನು ಕಾರ್ಯಕರ್ತರ ಮತದಾರರ ಭಾವನೆಗಳು ಏನಿದೆ ಅನ್ನುವಂಥದ್ದನ್ನು ನೋಡಿಕೊಂಡು ಆ ಸಂದರ್ಭದಲ್ಲಿ ನಾವು ಸೂಕ್ತವಾಗಿರ್ತಕ್ಕಂಥ ಹೆಜ್ಜೆಯನ್ನು ಇಡ್ತೇವೆ.
ಅಭ್ಯರ್ಥಿಯ ಬಗ್ಗೆ ಏನಾದರೂ ಬೇಡಿಕೆ ಇದೆ?
ಖಂಡಿತ ಇಲ್ಲ, ಆ ರೀತಿಯ ಯಾವುದೇ ಚರ್ಚೆಗಳು ನಡೆದಿಲ್ಲ. ಅಭ್ಯರ್ಥಿ ಬದಲಾವಣೆ ಆಗಬೇಕು, ಅಭ್ಯರ್ಥಿ ಇಂಥವರಿಗೆ ಕೊಡಬೇಕು ಅನ್ನುವಂಥದ್ದು ನಾವು ಯಾರ ಜೊತೆ ಚರ್ಚೆಯನ್ನು ಮಾಡಿಲ್ಲ. ಒಟ್ಟಾರೆಯಾಗಿ ಸಾಮಾನ್ಯ ಕಾರ್ಯಕರ್ತರ ಭಾವನೆಗಳನ್ನು ಅರಿತುಕೊಂಡಿರ್ತಕ್ಕಂತಹ ಜನಪ್ರತಿನಿಧಿ ಇರಬೇಕು ಅನ್ನುವಂಥ ಯೋಚನೆ ಅಡಿಯಲ್ಲಿ ನಮ್ಮ ಆಶಯಗಳು ಇರುವಂಥದ್ದು.
ಅಂದ್ರೆ ಇಂತಹ ಕಾರ್ಯಕ್ರಮಗಳ ಮೂಲಕ PUTHILA ಪರಿವಾರ ತಮ್ಮ ಶಕ್ತಿ ಪ್ರದರ್ಶನಕ್ಕೆ ಮುಂದಾಗಿದೆ ಅನ್ನುವಂಥ ಒಂದು ಮಾತುಗಳು ಕೇಳಿ ಬರ್ತಾ ಇದೆ. ಏನ್ ಹೇಳ್ತೀರಾ?
ಧಾರ್ಮಿಕ ಕಾರ್ಯಕ್ರಮಗಳು ಅದು ಶಕ್ತಿ ಪ್ರದರ್ಶನದ ವ್ಯವಸ್ಥೆಗಳು ಅಲ್ಲ. ನಾವೆಲ್ಲರೂ ಒಂದು ನಂಬಿಕೆಯ ಆಧಾರದಲ್ಲಿ ಸಮಾಜದಲ್ಲಿ ಇರುವವರು. ಧಾರ್ಮಿಕ ಕಾರ್ಯಕ್ರಮಗಳು ನಿರಂತರವಾಗಿ ನಡೆದಾಗ ಮಾತ್ರ ನಮ್ಮ ಹಿಂದುತ್ವ ಮುಂದಿನ ದಿವಸದಲ್ಲಿ ಇರಲಿಕ್ಕೆ ಸಾಧ್ಯ ಮತ್ತು ಹಿಂದೂ ಸಮಾಜಕ್ಕೆ ಶಕ್ತಿಯನ್ನು ಕೊಡಲಿಕ್ಕೆ ಸಾಧ್ಯ. ಇವತ್ತು 4-5 ತಿಂಗಳುಗಳಲ್ಲಿ ಹಿಂದೂ ವಿರೋಧಿ ಧೋರಣೆಗಳ ಮುಖಾಂತರ ಸರ್ಕಾರ ಇಟ್ಟಿರ್ತಕ್ಕಂಥ ಅನೇಕ ಹೆಜ್ಜೆಗಳು ಸಮಾಜವನ್ನು ಜಾಗೃತಿಗೊಳಿಸಬೇಕು ಅನ್ನತಕ್ಕಂಥ ಯೋಚನೆಯಲ್ಲಿ ನಡೆದು ಬಂದಿದೆ. ಆ ಹಿನ್ನೆಲೆಯಲ್ಲಿ ಇಡೀ ಸಮಾಜಕ್ಕೆ ಶಕ್ತಿಯನ್ನು ಕೊಡ್ತಕ್ಕಂಥ ಮತ್ತು ಧರ್ಮ ಪ್ರಜ್ಞೆಯನ್ನು ಮೂಡಿಸ್ತಕ್ಕಂಥ ಪ್ರಾಮಾಣಿಕ ಕೆಲಸ ಕಾರ್ಯಗಳು ಮೊನ್ನೆಯ ಕಾರ್ಯಕ್ರಮದಲ್ಲಿ ಆಗಿದೆ. ಇಡೀ ಸಮಾಜ ನಮ್ಮ ಜೊತೆಗೆ ನಿಂತು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದೆ. ನಾವು ಪುತ್ತೂರಿನ ಮತ್ತು ಜಿಲ್ಲೆಯ ಮಹಾಜನತೆಗೆ ಈ ವಿಚಾರವಾಗಿ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೀನಿ.
ಸ್ವಚ್ಛತೆಗೆ ಸದಾ ಹೊಸತನ ನೀಡುವ ಕಮಿಲಾ ಕೆಮಿಕಲ್ ರವರ ಮತ್ತೊಂದು ಅದ್ಭುತ ಕೊಡುಗೆ ಮೈ ಸ್ನಾನ ಸೋಪ್. ಮನಸ್ಸಿಗೆ ಇಷ್ಟವಾಗುವ ಪರಿಮಳಯುಕ್ತ ಮತ್ತು ಆಹ್ಲಾದಕರ ಸ್ನಾನಕ್ಕಾಗಿ ಉಪಯೋಗಿಸಿ ಕಡಲೆ ಹುಡಿ ಮಿಶ್ರಿತ ಮೈ ಸ್ನಾನ ಸೋಪ್ ಫಾರ್ ನ್ಯಾಚುರಲ್ ಬ್ಯೂಟಿ ಹಾಗೂ ಗುರು ಡಿಟರ್ಜೆಂಟ್ ಲಿಕ್ವಿಡ್ 4 ಬಗೆಯ ಪರಿಮಳ, 4 ರೀತಿಯ ಕಲರ್ನಲ್ಲಿ ಇಂದೇ ಸಮೀಪದ ಅಂಗಡಿಗಳಲ್ಲಿ ಕೇಳಿ ಪಡೆಯಿರಿ. Manufactured and marketed by Kamila Chemical Industries, Halegate, Bettampady, Sullia, Dakshina Kannada. Mobile 9448463101, 9902711871.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.